ಎಲ್ಲರಿಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ರಾಜೀವ್ನ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ, ಬಿಜೆಪಿ ಅವ್ರಿಗೂ ಫ್ರೀ. ಯಾರು ಶ್ರೀವತ್ಸ ಇದಾರಲ್ಲ ಎಂ ಎಲ್ ಎ, ಅವ್ರ ಹೆಂಡತಿಗೂ ಫ್ರೀ.
ನನ್ನದೆಲ್ಲ ಅವನಿಗೆ ಫ್ರೀ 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 ಫ್ರೀನೇ.
ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿರೋದು, ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರ್ಟೋಗ್ತೀನಿ. ಹೋದ್ರ
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಮಲ್ಲೇಶ, ನೀನು ಜೆ ಡಿ ಎಸ್ ನಲ್ಲಿ ಇದ್ದೆ. ಜೆ ಡಿ ಎಸ್ ಜನತಾದಳ ಜಾತ್ಯತೀತ, ಜಾತ್ಯತೀತ ಜನತಾದಳ ಜಾತ್ಯತೀತ. ಇವತ್ತು ಜಾತ್ಯತೀತವಾಗಿ ಉಳಿದಿದ್ಯಾ?
ಅದಕ್ಕೆ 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 ಅಲ್ಲಾಡ್ಸ್ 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 ಅಲ್ಲಾಡ್ಸ್.
ಇವನು ಯಾರೋ ಇಲ್ಲಿ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರಮ್ಮ? ಪ್ರತಾಪ್ ಸಿಂಹ ಯಾವತ್ತಾರು ಮಾತಾಡಿದನ? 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 ಪ್ರತಾಪ ಸಿಂಹ ಬರೀ ಪ್ರಲಾಪ. ಪ್ರತಾಪ್ ಸಿಂಹ ಅಲ್ಲ, ಪ್ರಲಾಪ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ಏಯ್ ಏ ಮರಿಗೌಡ, ಏಯ್ ಏ ಮರಿಗೌಡ, ಏಯ್ ಬರ ಕೂತ್ಕೊಳ್ಳಿ. ಮಧ್ಯೆ ಎದ್ದೋಗೋದು ಅಭ್ಯಾಸ ಮಾಡ್ಕೊಬಂದು, ಏ ಕೂತ್ಕೊಳ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನಿನ್ಗೆಲ್ಲ ಹೇಳೋದು, ಈ ಕಡೆ ಬಾ. ಏ ಕೂತ್ಕ ನೀನು ಪ್ಯಾಂಟು ಈ ಕಡೆ ಬಾ, ಇನ್ಸರ್ಟ್ ಮಾಡ್ಕೊಂಡ್ರೆ ಅವನು. ಏ ನಿಲ್ಸ್ರೆ ಸಾಕು. ಏಯ್ ಏ ಮಾತಾಡ್ಬೇಕಾ ಇಲ್ಲ ಕೂತ್ಕೋಬೇಕಾ ನಾನು? ಏ ಸುಮ್ನೆ ರೀ. ರಾಜೀವ್ ಅವರಿಗೆ ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ನಾನು ಆಹ್ವಾನ ಮಾಡಿದೆ.
ಆಗ ರಾಜೀವ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕೆ ಮನಸ್ಸು ಮಾಡಲಿಲ್ಲ. ನಾನು ಇಲ್ಲ ಸಾಹೇಬ್ರೆ, ಇಲ್ಲೇ ಇರ್ತೀನಿ, ಭಾರತೀಯ ಜನತಾ ಪಕ್ಷದಲ್ಲೇ ಇರ್ತೀನಿ, ನಾನು ಈ ಸಂದರ್ಭದಲ್ಲಿ ಬರಲಿಕ್ಕಾಗಲ್ಲ ಅಂತೇಳಿ ನನಗೆ ಉತ್ತರವನ್ನು ಕೊಟ್ಟರು. ನಾನು ಒತ್ತಾಯ ಮಾಡಕ್ಕೆ ಹೋಗ್ಲಿಲ್ಲ. ನಾನು ಏಯ್ ಸೋಮಶೇಖರ ಕೂತ್ಕೊಳ್ಳ, ಏನ್ ಮಧ್ಯ ಮಧ್ಯೆ ನಿನ್ಗೇನು ಎರಡು ಸಾರಿ ಎಮ್ ಎಲ್ ಎ ಆಗಿದ್ಯಾ, ನಿಂಗೆ ಗೊತ್ತಾಗಲ್ವಾ? ಆಮೇಲೆ ಸೋಮಶೇಖರ್ ಅವರು, ಅವರು ಇವರು ಸ್ನೇಹಿತರು, ಎಸ್ ಟಿ ಸೋಮಶೇಖರ್ ಮಾಜಿ ಮಂತ್ರಿಗಳು, ಅವರು ರಾಜೀವ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲ ಕಾಂಗ್ರೆಸ್ ಸೇರ್ಕೋಬೇಕು ಅಂತೇಳಿ ಮನಸ್ಸು ಮಾಡಿದ್ದಾರೆ, ಅವರನ್ನ ಸೇರಿಸ್ಕೋಬೇಕು ಅಂತೇಳಿ ನನ್ನಲ್ಲಿ ಮನವಿಯನ್ನು ಮಾಡಿದ್ರು. ನಾನು ಹೇಳಿದೆ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿ ಯಾವುದೇ ಪ್ರೀ ಕಂಡೀಷನ್ ಇಲ್ಲದೇನೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರೆ ಅವರೆಲ್ಲರಿಗೂ ಕೂಡ ಭವ್ಯವಾದಂಥ ಸ್ವಾಗತವನ್ನು ಕಾಂಗ್ರೆಸ್ ಪಕ್ಷ ಕೊಡ್ತದೆ. ಹಾಗಾಗಿ ಇವತ್ತು ಅವರು ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಸೇರ್ಕೊತಾ ಇದ್ದಾರೆ. ಜೊತೆಗೆ ಮಲ್ಲೇಶ್ ಅವರು ನಾವು ಜೊತೆಲೇ ಇದ್ದವರು, ಒಮ್ಮೆ ಕಾರ್ಪೊರೇಟರ್ ಆಗಿದ್ದವರು, ಜೆ ಡಿ ಎಸ್ನಲ್ಲಿ ಇದ್ದವರು, ಅವರು ಕೂಡ ಕೋಮುವಾದಿಗಳ ಜೊತೆ ಜೆ ಡಿ ಎಸ್ನವರು ಸೇರ್ಕೊಂಡ ಮೇಲೆ ಜೆ ಡಿ ಎಸ್ ಕೂಡ ಕೋಮುವಾದಿ ಪಕ್ಷ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅಲ್ಲಿ ಇರೋದು ಬೇಡ ಅಂತೇಳಿ ಜೆ ಡಿ ಎಸ್ ಅನ್ನ ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದಾರೆ. ಜೊತೆಗೆ ಓಂ ಪ್ರಕಾಶ್ ಮೃಗಾಲಯದ ಅಧ್ಯಕ್ಷರ, ಮೈಸೂರಿನ ಹಾಲು ಉತ್ಪಾದಕ ಸಹಕಾರ ಕೆ ಎಂ ಎಫ್ ಅಲ್ಲೇ ಅದು ಮಿಲ್ಕ್ ಯೂನಿಯನ್ನು, ಏಯ್ ಮಿಲ್ಕ್ ಯೂನಿಯನ್ ಅದು ಕೆ ಎಂ ಎಫ್ ಅಂದ್ರೆ ಬೆಂಗಳೂರಿರೋದು, ಹೆಡ್ ಆಫೀಸ್ ಅಲ್ಲ. ನನಗೆ ಸಂತೋಷ ಆಗ್ತಾ ಇದೆ, ರಾಜೀವ್ ಅವರು ನಮ್ಮ ಕಾರ್ಯಕ್ರಮಗಳನ್ನು ಒಪ್ಕೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಬರ್ತಾ ಇರೋದು ಬಹಳ ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೋಮಶೇಖರ್ ಎಲ್ಲ ಹೊಟ್ಟೋದ್ನ? ಅಲ್ಲಿ ಕೂತ್ಕೊ, ಅದೇ ಅಲ್ಲಿ ಬಂದು ಕೂತ್ಕೊಂಡಿದ್ಯಾ? ಪಕ್ಷದ ಆಧಾರದ ಮೇಲೆ ಬಡವರನ್ನ ಕಡೆಗಣಿಸಿಲ್ಲ. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ಬಡವರು ಕೂಡ ನಮ್ಮ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಬಡವರು ಭಾರತೀಯ ಜನತಾ ಪಕ್ಷದವ್ರಿಗೂ ಕೂಡ ಬಡವರು ಕೊಟ್ಟಿದ್ದೀವಿ, ಎಲ್ಲ ಧರ್ಮದವರು ಕೊಟ್ಟಿದ್ದೀವಿ, ಎಲ್ಲ ಜಾತಿ ಬಡವರಿಗೆ ಕೊಟ್ಟಿದ್ದೀವಿ. ಅಲ್ಲ, ಕೊಟ್ಟಿದ್ದೀವೋ ಇಲ್ಲ? ಕೊಟ್ಟಿದ್ದೀವೋ ಇಲ್ವೇನ್ರಪ್ಪ? ಎಲ್ಲ ಜಾತಿಯವ್ರಿಗೂ ಕೊಟ್ಟಿದ್ದೀವಿ. ಆದರೆ ನರೇಂದ್ರ ಮೋದಿಯವರು, ಬಿಜೆಪಿಯವರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳೋದು. ಬಾಯಿನಲ್ಲಿ ಮಾತ್ರ ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಆದ್ರೆ ಗಡ್ಡ ಬಿಟ್ಟಿರೋರು ಬರಬೇಡಿ ನಮ್ಮ ಮನೆಗೆ ಅಂತ ಹೇಳೋದು, ಟೋಪಿ ಹಾಕಿರೋರು ಬರಬೇಡಿ ನಮ್ಮ ಮನೆಗೆ ಅಂತ ಹೇಳೋದು, ಬುರ್ಕ ಹಾಕಿರೋರು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳೋದು, ಶಿಲುಬೆ ಹಾಕೊಂಡಿರೋರು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳೋದು. ಇದು ಯಾವುದು ಸಬ್ಕ ಸಾಥ್ ಇದು? ಹ? ಅದಕ್ಕೆ ಬೇಸರ ಆಗಿರ್ಬೇಕಲ್ಲ ನಿಮ್ಗೆ. ಸಬ್ಕ ಸಾಥ್ ಸಬ್ಕ ವಿಕಾಸ್, ಎಲ್ಲಿದೆ ಸಬ್ಕ ಸಾಥ್? ನಾನು ಅದಕ್ಕೆ ಅನೇಕ ಸಾರಿ ಹೇಳಿದ್ದೀನಿ, ಈ ದೇಶದಲ್ಲಿ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಬಂದಿದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿ. ಬರೀ ಸುಳ್ಳೆ, ಬರೀ ಸುಳ್ಳೆ. ಅದಕ್ಕೆ ಬಿಜೆಪಿಯವರು ಇದೆಯಲ್ಲ, ಅವ್ರ ಮನೆ ದೇವ್ರು ಏನ್ ಗೊತ್ತಾ? ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು. ಸುಳ್ಳು ಬಿಟ್ಟು ಏನು ಹೇಳಲ್ಲ. ಹದಿನೈದು ಲಕ್ಷ ಹೊರದೇಶದಿಂದ ತಗೊಬಂದು ಪ್ರತಿ ಕುಟುಂಬಕ್ಕೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ಬಿಡ್ತೀವಿ ಅಂತಂದ್ರಲ್ಲ, ಬಂತ? ಬಂತ? ಒಂದ್ ರೂಪಾಯಿ ಯಾರು ಬಂತ? ಬರ್ಲಿಲ್ಲ. ಅಚ್ಚೇ ದಿನ ಈಗ ಅಂತಂದ್ರು, ಬಂತ? ಪೆಟ್ರೋಲ್ ಬೆಲೆ ಏನಾಯ್ತು? ಡೀಸೆಲ್ ಬೆಲೆ ಏನಾಯ್ತು? ಗ್ಯಾಸ್ ಬೆಲೆ ಏನಾಯ್ತು? ಗೊಬ್ಬರ ಬೆಲೆ ಏನಾಯ್ತು? ಡಾಲರ್ಸ್ ಬೆಲೆ ಏನಾಯ್ತು?
ಡಾಲರ್ಸ್ ಬೆಲೆ, ಡಾಲರ್ಸ್ ಬೆಲೆ ರೂಪಾಯಿ ಮೌಲ್ಯ ಹೆಚ್ಚು ಮಾಡ್ತೀನಿ, ಡಾಲರ್ಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂತ ಹೇಳಿದವರು ಇವತ್ತಿನವರಿಗೆ ಮಾಡ್ಲಿಕ್ಕಾಗ್ಲಿಲ್ಲ. ಸುಳ್ಳು ಹೇಳಕ್ ಹೋಗಬೇಡಿ, ಸುಳ್ಳು ಹೇಳಬಾರ್ದು ಸಾರ್ವಜನಿಕವಾಗಿ. ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇತ್ತು. ನಾವು ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ದು. ನಾನೇ ಮುಖ್ಯಮಂತ್ರಿ ಆಗಿದ್ದೆ. ಆ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಸಾಲ ಮನ್ನಾ ಮಾಡದದ್ದು, ಮೈತ್ರಿ, ಮನಸ್ವಿನಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಮಾಡದ. ಐದು ವರ್ಷದಲ್ಲಿ ಜಾರಿ ಮಾಡದ. ಇವತ್ತು ಹೆಮ್ಮೆಯಿಂದ ಹೇಳ್ತೇನೆ, ಹೆಮ್ಮೆಯಿಂದ ಹೇಳ್ತೇನೆ, ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ವಚನಗಳನ್ನು ಈಡೇರಿಸಿದ್ದೇವೆ. ಎಲ್ಲ karnataka ಕ್ಕೆ ಎಲ್ಲ ಏನೂ ಕೊಡಬೇಕಾಗಿಲ್ಲ, ಎಲ್ಲನೂ ಕೊಟ್ಬಿಟ್ಟಿದ್ದೇವೆ. ನಾವು ದುಡ್ಡು ಕೇಳ್ತಾ ಇರೋದು ಗ್ಯಾರಂಟಿಗಳಿಗೆ. ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ, ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ. ನರೇಂದ್ರ ಮೋದಿಜಿ, ಒಂದು ಪೈಸೆನೂ ಕೊಡಬೇಡಿ ಗ್ಯಾರಂಟಿಗಳಿಗೆ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೇವೆ. ಒಂದ್ ಪೈಸಾ ಕೇಂದ್ರದಿಂದ ಕೇಳಿಲ್ಲ. ಮುಂದಿನ ವರ್ಷಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೇವೆ. ನೀವು ನೀವೇನಾದ್ರು ದೇವ್ರ ಮೇಲೆ ನಂಬಿಕೆ ಇದ್ರೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿ ನೋಡೋಣ, ಹೇಳಿ ನೋಡೋಣ. ನಾನು ದೇವ್ರ ಮೇಲೆ ಪ್ರಮಾಣ ಮಾಡೋದನ್ನ ಮಾಡಲ್ಲ ನಾನು ಯಾವಾಗಲೂ ಕೂಡ. ಆದರೂ ಸತ್ಯ ಹೇಳ್ತಾ ಇದ್ದೀನಿ. ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಓದಿದಾರಲ್ಲ, ಅದನ್ನು ಬೇಕಾದ್ರೆ ನಿಮ್ಮ ಮುಂದೆ ಅದನ್ನ ಪ್ರದರ್ಶನ ಮಾಡ್ತೇನೆ ನಾನು. ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂದ್ಬಿಟ್ಟು ಒಂದು ರೂಪಾಯಿ ಕೊಡ್ಲಿಲ್ಲ. ಅದಲ್ದೇನೆ ಬೆಂಗಳೂರಿನ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ, ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತ ಐದು ಕೋಟಿ. ಒಂದು ರೂಪಾಯಿ ಕೊಡ್ನಿಲ್ಲ ತಾಯಿ. ಯಾಕ್ರಿ ಸುಳ್ಳು ಹೇಳಿದ್ದೀರಿ? ಯಾಕಮ್ಮ ಸುಳ್ಳು ಹೇಳಿದ್ರಿ? karnataka ರಾಜ್ಯಕ್ಕೆ ಅನ್ಯಾಯ ಅಲ್ವಾ? ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರಲ್ಲ ಬಿಜೆಪಿಯವರು ಇಲ್ಲಿ. ಬಿಜೆಪಿಯವರು ಕುಣಿತಾ ಇದ್ದಾರಲ್ಲ, ಇವರು ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ದ್ರೋಹನ ಅಲ್ಲ, ದ್ರೋಹ, ದ್ರೋಹ. ಮಲ್ಲೇಶ, ನೀನು ಜೆ ಡಿ ಎಸ್ ನಲ್ಲಿ ಇದ್ದೆ. ಜೆ ಡಿ ಎಸ್ ಜನತಾದಳ ಜಾತ್ಯತೀತ, ಜಾತ್ಯತೀತ ಜನತಾದಳ ಜಾತ್ಯತೀತ. ಇವತ್ತು ಜಾತ್ಯತೀತ ಹೋಗಿ ಉಳಿದಿದ್ಯಾ? ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿರೋದು, ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊಟ್ಟೋಗ್ತೀನಿ. ಹೋದ್ರ? ಹೋದ್ರೇನಪ್ಪ? ದೇಶನೇ ಬಿಟ್ಟು ಹೊಟ್ಟೋಗ್ಬಿಡ್ತೀನಿ, ನಾನೇನಾದ್ರೂ ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ಮುಸಲ್ಮಾನ್ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಆಡಿದ್ರ? ಇನ್ನು ಮುಂದಿನ ಜನ್ಮ ಬಂದಿಲ್ಲ ನಾ ಕಾಣಿಸುತ್ತೆ ಅವರಿಗೆ ಪಾಪ. ಮುಸಲ್ಮಾನ್ ಆಗಿ ಹುಟ್ಟುತ್ತೀನಿ. ರೇ ದೇವೇಗೌಡ್ರೆ, ಅನುಕೂಲ ಸಿಂಧು ರಾಜಕಾರಣ ಎಲ್ಲಿವರೆಗೆ ನಡೀತದ್ರಿ? ಈಗ ಹೇಳ್ತಾರೆ ಮೇಕೆದಾಟುವನ್ನ ಎನ್ ಡಿ ಎ ಇಂದ ಮಾಡಿಸ್ಬಿಡ್ತೀನಿ. ಇವತ್ತಿನವ್ರಿಗೆ ಯಾಕೆ ಮಾಡಿಸ್ಲಿಲ್ಲ? ಬಿಜೆಪಿನೇ ಇತ್ತಲ್ಲಪ್ಪ, ಯಾಕೆ ಮಾಡಿಸ್ಲಿಲ್ಲ ಮಿಸ್ಟರ್ ದೇವೇಗೌಡ್ರೆ? ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ಮಲ್ಲೇಶ ಬಿಟ್ಟು ಬಂದ್ಬಿಟ್ಟಿರೋದು. ಈಗ ನೀವ್ ಹೇಳಿ, ಹೆಣ್ಮಕ್ಳು ಇಲ್ಲಿ ಕೂತಿದ್ದೀರಿ, ನಿಮ್ನೆಲ್ಲ ಬಸ್ನಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಯ್ತಾ ಇಲ್ವಾ? ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಫ್ರೀ. ನನ್ನ ಹೆಂಡ್ತಿಗೂ ಫ್ರೀ, ರಾಜೀವ್ನ ಹೆಂಡ್ತಿಗೂ ಫ್ರೀ, ಮಲ್ಲೇಶ್ನ ಹೆಂಡ್ತಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಮದುವೆ ಆಗಿಲ್ವ ಅವ? ಅವ್ರ ತಾಯಿ, ಅವ್ರ ಸಿಸ್ಟರ್ಸು, ಎಲ್ಲರಿಗೂ ಫ್ರೀ. ಎಲ್ಲರಿಗೂ ಫ್ರೀ. ಬಿಜೆಪಿಯವ್ರಿಗೂ ಫ್ರೀ. ಯಾರು ಶ್ರೀವತ್ಸ ಇದಾರಲ್ಲ ಎಂ ಎಲ್ ಎ, ಇಲ್ಲಿ ಎಂ ಎಲ್ ಎ, ಅವ್ರ ಹೆಂಡ್ತಿಗೂ ಫ್ರೀ. ನಾವು ಅಧಿಕಾರಕ್ಕೆ ಬಂದ್ರೆ ಐದು ಕೆ ಜಿ ಜೊತೆಗೆ ಇನ್ನ ಐದು ಕೆ ಜಿ ಕೊಡ್ತೀವಿ ಅಂತ ಹೇಳುದು. ಯಾಕಂತಂದ್ರೆ ಬಡವರು ಕೂಡ ಎರಡು ಹೊತ್ತು ಊಟ, ಮೂರು ಹೊತ್ತು ಊಟ ಹೊಟ್ಟೆ ತುಂಬ ಮಾಡಬೇಕು, ಯಾರು ಹಸಿದು ಮಲಗಬಾರ್ದು. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಆ ಈಗ ಒಂಬತ್ತು ಹತ್ತು ತಿಂಗಳಾಯ್ತು ನಾವು ಬಂದು. ನಾವು ಬಂದು ಐದು ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ. ಆ? ಲಕ್ಷ್ಮಣ್ ಗೆದ್ರೆ ನಾನೇ ಗೆದ್ದಾಗಿ, ಲಕ್ಷ್ಮಣ್ ಗೆದ್ರೆ ಸಿದ್ದರಾಮಯ್ಯನೇ ಗೆದ್ದಾಗಿ. ಅದಕ್ಕೋಸ್ಕರ ಲಕ್ಷ್ಮಣ್ ಅವರಿಗೆ ಹಸ್ತದ ಗುರುತಿಗೆ ನೀವೆಲ್ಲ ಓಟ್ ಹಾಕ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ರಾಜೀವ್ ಮತ್ತು ಅವರೆಲ್ಲ ಸ್ನೇಹಿತರುಗಳನ್ನ ಪಕ್ಷಕ್ಕೆ ಬರಮಾಡ್ಕೊಂಡು ನಿಮ್ಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.